ಪಾಲಕರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರೇ, ನಾನು ನಿಮ್ಮ ನೆಚ್ಚಿನ ರಮೇಶ್ ಸರ್, ನವೋದಯ ತರಬೇತುದಾರರು ಮತ್ತು ಇಂಗ್ಲಿಷ್ ಉಪನ್ಯಾಸಕರು ಕಾರಟಗಿ. Dear students, today also I brought one more important chapter on Morarji exam, that is contracts. ನೋಡ್ರಿ, ನಾ ಬೋರ್ಡಿನ ಮೇಲೆ ಬರೆದಿದ್ದೀನಿ. ಕಾಂಟ್ರಾಕ್ಷನ್ಸ್ ಏನ್ ಅಂದ್ರೆ ಏನು ಅಂತ ನೋಡೋಣ. ಕಾಂಟ್ರಾಕ್ಷನ್ಸ್ ಅಂತಂದ್ರೆ ಶಾರ್ಟನ್ಡ್ ಅಂತ ಕರಿತೀವಿ. ಶಾರ್ಟನ್ಡ್ ಇನ್ ಕನ್ನಡ ಮೀನಿಂಗ್ ಏನಂದ್ರೆ ಸಂಕ್ಷಿಪ್ತ ರೂಪ, ಹೌದಾ? ಸಂಕ್ಷಿಪ್ತ ರೂಪ ಹಂಗಂದ್ರೆ ಏನು ನೋಡಿ, ಈಗ ಎರಡು ಶಬ್ದಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದನ್ನ ಕಾಂಟ್ರಾಕ್ಟ್ಸ್ ಎನ್ನುತ್ತೇವೆ. I repeat it, ಎರಡು ಶಬ್ದಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದನ್ನ ಕಾಂಟ್ರಾಕ್ಟ್ಸ್ ಎನ್ನುತ್ತೇವೆ. ಸರ್, ಇನ್ನು ನಮಗೆ ಅರ್ಥ ಆಗಿಲ್ಲ ಅಂತಂದ್ರೆ ನೋಡಿ, ಈಗ ಒಂದು ಅಥವಾ ಎರಡು ಲೆಟರ್ಸ್ ಅನ್ನು ತೆಗೆದು ಅಪಾಸ್ಟ್ರಫಿ ಚಿಹ್ನೆಯನ್ನ ಬಳಸುವುದನ್ನ ನಾವು ಏನಂತ ಕರಿತೀವಿ? ನಾವು ಕಾಂಟ್ರಾಕ್ಟ್ಸ್ ಅಂತ ಕರಿತೀವಿ. ಸರ್, ಇನ್ನೂ ನಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಒಂದಿಷ್ಟು ನಾನು ಎಕ್ಸಾಂಪಲ್ಸ್ ಗಳನ್ನ ನಾನು ಬರೆದಿದ್ದೇನೆ. ಅಲ್ಲಿ ನಾವೇನಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡಿಕೊಳ್ಳಲೇಬೇಕು ಮತ್ತು ಅರ್ಥ ಮಾಡ್ಕೋಬೇಕು, ಓಕೆನಾ? ಹಾ, ನೋಡಿ, ಈಗ ಇಲ್ಲಿ ನೋಡ್ರಿ, you plus are you are ಅಂತ ಇದೆ, ಹೌದಾ? Next we plus will we will ಅಂತ ಇದೆ, ಓಕೆನಾ? Next they plus are they are ಅಂತ ಆಗುತ್ತೆ. ನೋಡ್ರಿ, ಅಪಾಸ್ಟ್ರಫಿಯನ್ನ ನಾನು ಬಳಸಿದ್ದೀನಿ. That plus is that is ಅಂತ ಹೇಳ್ಬೇಕು. I plus have I have. Who plus will who will. I plus would I would. ನೋಡ್ರಿ, ಈ ತರದ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ಆಗ್ತಾವು, ಪ್ರಶ್ನೆ ಆಗ್ತಾವು. Next can plus not can't ಅಂತ ಈ ರೀತಿಯಾದಂತ ನಾವೇನಂತಂದ್ರೆ ಕಾಂಟ್ರಾಕ್ಷನ್ ನಾವು ನೋಡ್ತಾ ಹೋಗ್ತೀವಿ. ನೋಡ್ರಿ, ಇನ್ನೊಂದಿಷ್ಟು ಎಕ್ಸಾಂಪಲ್ಗಳನ್ನ ನಾನು ಬರೆದಿದ್ದೀನಿ, ಹೌದಾ? ನೋಡಿ ವಿದ್ಯಾರ್ಥಿಗಳೇ, ನಮ್ದು ಒಂದು ಒಳ್ಳೆಯ ಮನಸ್ಸು, ಒಂದು ಒಳ್ಳೆಯ ಮನಸ್ಸು ಯಾವಾಗ ಆಗ್ಬೇಕು ಅಂತ ನೋಡಿ, ಒಂದು ಸರ್ವಜ್ಞ ಸರ್ವಜ್ಞ ಒಂದು ಮಾತು ಹೇಳ್ತಾನೆ. ಏನಂತಂದ್ರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನಲ್ಲ, ಸರ್ವರೊಳಗೊಂದೊಂದು ವಿದ್ಯೆ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತೆ. ಅಂದ್ರೆ ಪ್ರಪಂಚದಲ್ಲಿ ಯಾವುದಾದರೂ ಒಂದು ಮೂಲೆಯಿಂದ ಒಂದು ಜ್ಞಾನ ಸಿಗುತ್ತಂತಂದ್ರೆ ಅದನ್ನು ಪಡೆದುಕೊಳ್ಳುವಂತಹ ಮನೋಭಾವನೆ ನಮ್ದಾಗ್ಬೇಕು, ಆ ಪಡೆದುಕೊಳ್ಳುವಂತಹ ಮನಸ್ಸು ನಮ್ಮದಾಗಬೇಕು. ಅಂದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋಕ್ಕಾಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಪ್ರತಿಯೊಂದು ವಿಡಿಯೋದಲ್ಲಿ, ಪ್ರತಿಯೊಂದು ಕ್ಲಾಸಸ್ ಅಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ಆದ ಪಾಯಿಂಟ್ ಅನ್ನ ನಾನು ಏನು ಹೇಳೇ ಹೇಳಂತೀನಿ. ಅದನ್ನ ನೀವು ಏನ್ ಮಾಡ್ಬೇಕು? ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಕಲೀಲೇಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, ಈಗ ಅಂದ್ರೆ ಸರ್ವಜ್ಞನಂಗೆ ನಾವು ಆಗ್ಬೇಕಂತಂದ್ರೆ ಎಲ್ಲಿ ಎಲ್ಲಿ ಸಿಗುತ್ತೆ ಜ್ಞಾನ ಅಲ್ಲಿ ಅನ್ನ ಪಡ್ಕೋಬೇಕು ನಾವು, ಬಿಡಬಾರ್ದು, ಓಕೆನಾ? ಹಾ, ನೋಡ್ರಿ, ಈಗ ಒಂಬತ್ತನೇ ನೋಡ್ರಿ, are plus not aren't, is plus not isn't, have plus not haven't, does plus not doesn't, it plus not ನೋಡ್ರಿ, it plus not eats ಅಂತ ಕರಿತೀವಿ. ನೋಡ್ರಿ, ಈ ತರದ ಪ್ರಶ್ನೆಗಳಾಗ್ತಾವ ಪರೀಕ್ಷೆಯಲ್ಲಿ. ನೆಕ್ಸ್ಟ್ will plus not ನೋಡ್ರಿ, ವೋಂಟ್ ಐತಿ, ವಿಲ್ ಅಂತ ಅಲ್ಲ, ವೋಂಟ್ ಅಂತ ಕರಿತೀವಿ ಅಬ್ಸ್ಟ್ರಾಕ್ಟ್ಸ್ ನ. ನೆಕ್ಸ್ಟ್ ಯಾವುದು? ಕಾಂಟ್ರಾಕ್ಟ್ಸ್ ನ. Did plus not didn't, ಓಕೆನಾ? Next he plus would, he would. ನೋಡ್ರಿ, ಈ ತರ ಈ ತರ ನಾವು ಬರ್ತೀವಿ ಕಾಂಟ್ರಾಕ್ಟ್ಸ್ ನ, ಹೌದಾ? He would ಅಂತ ಓದ್ಬೇಕಿದ್ನ, ಓಕೆನಾ? ಈ ರೀತಿಯಾದಂತ ನಾವು ಈ ರೀತಿಯಾದಂತ ನಾವು ಎಕ್ಸಾಂಪಲ್ಸ್ ಗಳನ್ನ ನಾವು ಕಲಿಬೇಕು, ಓಕೆನಾ? ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತದೆ. ಹ್ಮ್, ನೋಡ್ರಿ, ಈಗ ಇನ್ನೊಂದೇನಂತಂದ್ರೆ ಆ, ಆ, ಪ್ರತಿ ಅಂತಂದ್ರೆ ಆ, ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಹಲವು ಜಿಲ್ಲೆಗಳಲ್ಲಿ ಹಲವು ತಾಲೂಕುಗಳಲ್ಲಿ ಏನಂತಂದ್ರೆ ಒಂದಿಷ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಪ್ರೈವೇಟ್ ಸ್ಕೂಲಲ್ಲಿ ಈ ತರದ ಅಂದ್ರೆ ನಾನು ಮಾಡಿದಂತಹ ವಿಡಿಯೋಗಳನ್ನ ಆ ಸ್ಮಾರ್ಟ್ ಬೋರ್ಡ್ ಅಲ್ಲಿ ಹಾಕಿ ಏನಂತಂದ್ರೆ ಸ್ಕೂಲ್ ಮಕ್ಕಳಿಗೆಲ್ಲ ತೋರಿಸ್ತಾ ಇದ್ದಾರೆ. ಅದು ನಮಗೆ ಇವತ್ತು ಖುಷಿ ಆಗ್ತಾ ಇದೆ, ಹೌದಾ? ಎಲ್ಲ ಟೀಚರ್ಸಿಗೂ, ಹೌದಾ, ಮತ್ತು ಎಲ್ಲ ಪಾಲಕರಿಗೂ, ಹೌದಾ, ನ- ನನ್ನಿಂದ ಏನಂತಂದ್ರೆ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇನೆ, ಹೌದಾ? ಇನ್ನಷ್ಟು ನಮಗೆ ಪ್ರೋತ್ಸಾಹ, ಹೌದಾ, ಆ, ಸಿಗುತ್ತೆ. ನಾನು ಮತ್ತೆ ಮುಂದಿನ ಕ್ಲಾಸಸ್ ಅಲ್ಲಿ ಏನಂತಂದ್ರೆ ನಾನು ಇನ್ನೊಂದಿಷ್ಟು, ಓಕೆನಾ, ವಿಡಿಯೋಗಳನ್ನ ನಾನು ಕೊಡುತ್ತೇನೆ. ನೋಡಿ, ಆ, ಬಚ್ಚಿಟ್ಟ ಜ್ಞಾನ ಆ, ಕೊಳೆಯುತ್ತದೆ ಅಂತ, ಬಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಒಳೆಯುತ್ತದೆ ಅಂತ. ನೋಡಿ ಎಷ್ಟು ಚಂದ ಇದೆ. ಹಾಗಾಗಿ ಏನಂತಂದ್ರೆ ನಾವು ಜ್ಞಾನವನ್ನ ಬಿಚ್ಚಿಡ್ಬೇಕು, ಅದು ಪ್ರಪಂಚದ ತುಂಬ ಹೊಳಿಬೇಕು. ಅಂದಾಗ ಮಾತ್ರ ಅಂತಂದ್ರೆ ಜ್ಞಾನಕ್ಕೆ ಒಂದು ಬೆಲೆ ಇದೆ, ಜ್ಞಾನಕ್ಕೆ ಒಂದು ಅರ್ಥ ಸಿಗುತ್ತೆ, ಹೌದಾ? ಈ ರೀತಿ ಅಂತಂದ್ರೆ ನಾವು ಆ, ಪ್ರತಿಯೊಂದನ್ನ ನಾವು ನಾವು ಕಲಿತಾ ಹೋಗ್ತೀವಿ, ಹೌದಾ? ಯಾವಾಗ ನಾವು ಇಡಿಯಾಗಿ ಕಲಿತೀವಿ ಅವಾಗ ನಾವು ಏನಂತಂದ್ರೆ ಪರ್ಫೆಕ್ಟ್ ಆಗ್ತೀವಿ. ಜಸ್ಟ್ ಏನಂತಂದ್ರೆ ವಿದ್ಯಾರ್ಥಿಗಳೇ, ನೀವು ಪ್ರಾಕ್ಟೀಸ್ ಮಾಡಿ ಪರೀಕ್ಷೆಯಲ್ಲಿ ಏನಂತಂದ್ರೆ ಯಾವುದೇ ಪ್ರಶ್ನೆಗೆ ನೀವು ಇದರ ಮೇಲೆ ಉತ್ತರವನ್ನ ನೀಡೇ ನೀಡ್ತೀರಿ ಅಂತ, ಹೌದಾ, ನಾನು ಹೇಳುತ್ತಾ ಮತ್ತೆ ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಗುಡ್ ಲಕ್.